ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಿದ್ದಪ್ಪ ಕುರಿ ಅಂತ. ನಾನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಶಾಲಾ ಪೂರ್ವ ಶಿಕ್ಷಣ ನೋಡಿಕೊಳ್ಳಿಕ್ಕೆ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಯಾಗಿ ನೇಮಕಗೊಂಡಿರ್ತೇನೆ. ಇಲ್ಲಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು anegundi utsavada ನಿಮಿತ್ತ ಪ್ರಾದೇಶಿಕ ಪರಿಚಯವನ್ನು ಮಾಡೋದ್ರ ಜೊತೆಗೆ ನಮ್ಮ ಕೊಪ್ಪಳ ಜಿಲ್ಲೆ ಯಾವುದರಲ್ಲಿ ಪ್ರಸಿದ್ಧವಾಗಿದೆ, ಒಂದು ಶಾಲಾ ಪೂರ್ವ ಶಿಕ್ಷಣದಲ್ಲಿ ಯಾವ ಥರ ಸಾಧನೆಯನ್ನು ಮಾಡಿದೆ, ಶಾಲಾ ಪೂರ್ವ ಶಿಕ್ಷಣ ಅಂದರೆ ಏನು, ಅದು ಯಾವ ಜಿ ಎಷ್ಟು ಜಿಲ್ಲೆಗಳಲ್ಲಿ ನಡೀತಾ ಇದೆ ಅನ್ನೋದನ್ನು ಒಂದಿಷ್ಟು ಕಿರು ಪರಿಚಯವನ್ನು ತಮಗೆ ತಿಳಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಏಳು ಜಿಲ್ಲೆಗಳಲ್ಲಿ ಈ ಶಾಲಾ ಪೂರ್ವ ಶಿಕ್ಷಣ ನಡೀತಾ ಇದೆ. ಅದರಲ್ಲಿ ಕೊಪ್ಪಳ ಜಿಲ್ಲೆ ಕೂಡ ಒಂದು. ಈ ಕೊಪ್ಪಳ ಜಿಲ್ಲೆಯಲ್ಲಿ ಮೊಟ್ಟ ಮೊದಲಿಗೆ ನಾವು ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಯಾವುದೇ ಪಠ್ಯಕ್ರಮ ಇರಲಿಲ್ಲ. ಅಲ್ಲಿ ಬರೀ ಹಾಡುಗಳನ್ನು ಮತ್ತು ಪೌಷ್ಟಿಕತೆಯನ್ನು ಮತ್ತು ಚುಚ್ಚುಮದ್ದುಗಳನ್ನು ನೀಡುವ ಮುಖಾಂತರ ಮಕ್ಕಳಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದೆವು. ಇತ್ತೀಚೆಗೆ ಶಾಲಾ ಪೂರ್ವ ಶಿಕ್ಷಣ ಪ್ರಾರಂಭ ಆದಮೇಲೆ ನಾವು ಮಕ್ಕಳಿಗೂ ಕೂಡ ಚಟುವಟಿಕೆ ಆಧಾರಿತ ಶಿಕ್ಷಣವನ್ನು ನೀಡಬಹುದು ಅಂತೇಳಿ ಅಲ್ಲಿ ಕರಿಕುಲಮ್ ತಯಾರಿಸಿ ಕಲಿಕಾ ಟಾಟಾ ಟ್ರಸ್ಟ್ ಇವರು ಒಂದು ಕರಿಕುಲಮನ್ನು ತಯಾರು ಮಾಡಿದ್ದಾರೆ. ಮೂರರಿಂದ ಆರು ವರ್ಷದ ಒಂದು ಮಕ್ಕಳ ಮನೋವಿಜ್ಞಾನಕ್ಕೆ ಅನುಗುಣವಾಗಿ ಒಂದು ಪಠ್ಯಕ್ರಮವನ್ನು ಮತ್ತು ಚಟುವಟಿಕೆಗೆ ಆಧಾರಿತ ಶಿಕ್ಷಣವನ್ನು ಮಕ್ಕಳಿಗೆ ಕೊಡ್ತಾ ಇದ್ದೇವೆ. ಅದರಲ್ಲಿ ಮಕ್ಕಳಿಗೆ ಬೆಳಗ್ಗೆ ಪ್ರಾರಂಭದಲ್ಲಿನೇ ಅವರಿಗೆ ಒಂದು ಮುಕ್ತ ಆಟವನ್ನು ಆಡುವ ಮುಖಾಂತರ ಐದು ಸರ್ಕಲ್ಗಳಲ್ಲಿ ಅವರಿಗೆ ನಿರ್ದೇಶಿತವಲ್ಲದ ಒಂದು ಶಿಕ್ಷಣವನ್ನು ಒಂದು ಆಟವನ್ನು ಮುಖಾಂತರ ಅವರಿಗೆ ಸ್ವ ಇಚ್ಛೆಯಿಂದ ಆಡ್ತಕ್ಕಂಥ ಚಟುವಟಿಕೆಗಳನ್ನು ಒಂದು ಮುಕ್ತ ಮುಕ್ತ ಆಟ ಅಂತೇಳಿ ಅದರಲ್ಲಿ ಐದು ಚಟುವಟಿಕೆಗಳು ಇರ್ತವೆ. ಅಲ್ಲಿ ರಚನೆ, ಜೋಡಣೆ, ಪೋಣಿಸುವುದು, ಚಿತ್ರಪಟ ನೋಡುವುದು ಮತ್ತು ಗೊಂಬೆ ಮನೆ. ಇಲ್ಲಿ ಐದು ಚಟುವಟಿಕೆಗಳಲ್ಲಿ ಮಕ್ಕಳು ಅರ್ಧ ಗಂಟೆ ಆಡಿದ ನಂತರ ಅವರಿಗೆ ಪ್ರಾರ್ಥನೆಯನ್ನು ಹೇಳಲಾಗ್ತದೆ. ಪ್ರಾರ್ಥನೆಯನ್ನು ಮಕ್ಕಳು ಹೇಳಿಸಿದ ನಂತರ ಅವರಿಗೆ ಹೆಸರಿನ ಚೀಟಿ ಮತ್ತು anganvadi ನಿಯಮಗಳು, ಮಕ್ಕಳಿಗೆ ಹಾಲು ಕುಡಿಸುವುದು, ನಂತರ ಹವಾಮಾನ, ಕ್ಯಾಲೆಂಡರು, ಇನ್ನಿತರ ಹಲವಾರು ಚಟುವಟಿಕೆಗಳನ್ನು, ಕತೆ ಹೇಳುವುದು, ಕ್ರಿಯಾತ್ಮಕ ಚಟುವಟಿಕೆ, ಗಣಿತಪೂರ್ವ ಚಟುವಟಿಕೆ ಎಲ್ಲವನ್ನು ಒಟ್ಟಾರೆ ಹದಿನೇಳು ಚಟುವಟಿಕೆಗಳನ್ನು ಒಂದು ದಿನದಲ್ಲಿ ಮಾಡಿ ಅವರಿಗೆ ಕೊನೆಗೆ ಒಂದೂವರೆ ನಂತರ ಅವರಿಗೆ ವಿರಾಮವನ್ನು, ದೀರ್ಘ ವಿರಾಮವನ್ನು ನೀಡಿ ಊಟದ ನಂತರ ಮಕ್ಕಳಿಗೆ ಆ ಒಂದು ಮಲಗ ಮಲಗಲು ಕೂಡ ಅವಕಾಶ ಇರ್ತದೆ. ನಂತರ ಅವರಿಗೆ ಒಂದು ಹೊರಾಂಗಣವನ್ನು ಆಟ ಆಡಿಸಿ ನಾಲ್ಕು ಗಂಟೆಗೆ ಅವರನ್ನು ಮನೆಗೆ ಕಳಿಸ್ತಕ್ಕಂಥ ಒಂದು ಅತ್ ಅತ್ಯಂತ ಸರಳ ಸುಲಭವಾಗಿ ಮಕ್ಕಳಿಗೆ ಕಲಿಯಲು ಸುಲಭವಾಗ್ತಕ್ಕಂಥ ರೀತಿಯಲ್ಲಿ, ಅಂದರೆ ಮುಂದಿನ ಒಂದು ಒಂದನೇ ತರಗತಿಗೆ ಹೋಗಿ ಅವ್ರು ಹೊಂದ್ಕೋಬೇಕಾದ್ರೆ ಅವರು ಒಂದು ಸಾಮರ್ಥ್ಯವನ್ನು ಬಿಲ್ಡಪ್ ಮಾಡಲಿಕ್ಕೆ, ಅವರ ಒಂದು ಭಾಷೆಯನ್ನು ಬಿಲ್ಡಪ್ ಮಾಡಲಿಕ್ಕೆ, ಸಾಮಾಜಿಕವಾಗಿ ಭದ್ರತೆಯನ್ನು ಕೊಡಲು ಕೊಡುವುದು ಮತ್ತು ಅವರಿಗೆ ಸ್ನಾಯುಗಳ ಬೆಳವಣಿಗೆ ಮತ್ತು ಮೂರರಿಂದ ಆರು ವರ್ಷದ ಮಕ್ಕಳು ಏನದಲ್ಲ, ಅದು ಮೂರು ವರ್ಷದ ಬುದ್ಧಿ ನೂರು ವರ್ಷದವರೆಗೆ ಅಂತ ಏನು ಹೇಳ್ತಾರಲ್ಲ, ಅಲ್ಲಿ ಶಾಲಾ ಪೂರ್ವ ಶಿಕ್ಷಣದಲ್ಲಿ ಆ ಮಗು ತನ್ನ ಆ ಸಾಮರ್ಥ್ಯವನ್ನು ಕಾಪಾಡಿಕೊಂಡು ಅವರ ಅನುಗುಣವಾಗಿ, ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪಠ್ಯರಚನೆಯನ್ನು ಮಾಡಿರ್ತದೆ. ಹತ್ತು ಹಲವಾರು ಚಟುವಟಿಕೆಗಳನ್ನು ವಾರಕ್ಕೆ ಒಂದು ವಿಷಯವನ್ನು ಇಟ್ಟುಕೊಂಡು ನಾವು ವರ್ಷದಲ್ಲಿ ವರ್ಷದಲ್ಲಿ ನಲವತ್ತ ಮೂರು ವಾರ್ಷಿಕ ವೇಳಾಪಟ್ಟಿಗೆ ಅನುಗುಣವಾಗಿ, ದಿನ ಪ್ರತಿದಿನದ ವೇಳಾಪಟ್ಟಿಗೆ ಅನುಗುಣವಾಗಿ ಚಟುವಟಿಕೆಗಳನ್ನು ಮಾಡಿ ಮಕ್ಕಳಿಗೆ ಒಂದು ಶಿಕ್ಷಣವನ್ನು ನೀಡಿ ಅವರನ್ನು ಮುಂದೆನೇ ಆ ಶಾಲಕ್ಕೆ ಹೊಂದಿಕೊಳ್ಳುವ ರೀತಿಯಲ್ಲಿ ಅವ್ರನ್ನ anganvadi ಯಲ್ಲೇ ತಯಾರಿ ಮಾಡ್ತಕ್ಕಂಥದ್ದು ನಮ್ಮ ಶಾಲಾ ಪೂರ್ವ ಶಿಕ್ಷಣ ಆಗಿರ್ತದೆ.